ambulance, laptop ಸೇರಿ ಉಪಕರಣಗಳನ್ನ ಪುಡಿ ಪುಡಿ ಮಾಡಿದ್ದಾರೆ ಗ್ರಾಮಸ್ಥರು. ಕಾರ್ಮಿಕ ಇಲಾಖೆಯ ಸಿಬ್ಬಂದಿ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಚಿಕ್ಕಬಾಸೂರ್ನಲ್ಲಿ ಘಟನೆ ನಡೆದಿದೆ. ಕಾರ್ಮಿಕರ ಆರೋಗ್ಯ ತಪಾಸಣೆ ಮಾಡೋದಕ್ಕೆ ಅಂತ ಗ್ರಾಮಕ್ಕೆ ಸಿಬ್ಬಂದಿ ಹೋಗಿದ್ರು. ಆದ್ರೆ ಯಾವುದೇ ಮಾಹಿತಿ ಕೊಡದೆ ನೀವು ಬಂದಿದ್ದೀರಿ ಅಂತ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸಂಚಾರಿ ಆರೋಗ್ಯ ತಪಾಸಣಾ ವಾಹನದ ಮೇಲೆ ಗ್ರಾಮಸ್ಥರು ದಾಳಿ ಮಾಡಿದ್ದಾರೆ. ಮಾಹಿತಿ ನೀಡಿದ್ರೆ ಗ್ರಾಮಸ್ಥರು ಇರ್ತಾ ಇದ್ರು, ಆದ್ರೆ ನೀವು ಮಾಹಿತಿಯನ್ನ ನೀಡದೆ ಬಂದಿದ್ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಗ್ರಾಮಸ್ಥರ ಜೊತೆ ಸಿಬ್ಬಂದಿ ಅನುಚಿತವಾಗಿ ವರ್ತಿಸಿದ್ದಾರೆ ಅಂತ ಆರೋಪ ಕೂಡ ಮಾಡಿದ್ದಾರೆ. ಖಾಸಗಿ ಏಜೆನ್ಸಿಯಿಂದ ಕಾರ್ಮಿಕರ ಬೇಕಾಬಿಟ್ಟಿ ಆರೋಗ್ಯ ತಪಾಸಣೆ ಆಗ್ತಾ ಇದೆ ಹೇಗಂತ ಗ್ರಾಮಸ್ಥರು ಸಂಚಾರಿ ಆರೋಗ್ಯ ತಪಾಸಣಾ ವಾಹನದ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಕಾರ್ಮಿಕ ಇಲಾಖೆಯ ವಿರುದ್ಧ ಕೂಡ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಯಗಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಕಾರ್ಮಿಕ ಇಲಾಖೆಯ ಸಿಬ್ಬಂದಿ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿ ಆಂಬ್ಯುಲೆನ್ಸ್ ಸೇರಿ ಲ್ಯಾಪ್ಟಾಪ್ ಅನ್ನ ಪುಡಿ ಪುಡಿ ಮಾಡಿದಂತಹ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಚಿಕ್ಕಬಾಸೂರ್ನಲ್ಲಿ ನಡೆದಿದೆ. ಕಾರ್ಮಿಕ ಆರೋಗ್ಯ ತಪಾಸಣೆಗೆ ಅಂತ ಗ್ರಾಮಕ್ಕೆ ಸಿಬ್ಬಂದಿ ಹೋಗಿದ್ದಾರೆ. ಆದ್ರೆ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ ಕೊಡದೆ ನೀವು ಗ್ರಾಮಕ್ಕೆ ಬಂದಿದ್ದೀರಿ ಅಂತ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ನೀವು ಮೊದಲೇ ಇನ್ಫಾರ್ಮ್ ಮಾಡಿ ಬರ್ತಾ ಇದ್ರೆ ಗ್ರಾಮಸ್ಥರು ಇರ್ತಾ ಇದ್ರು, ಆದ್ರೆ ನೀವು ಬೇಕಾಬಿಟ್ಟಿ ಕಾಟಾಚಾರಕ್ಕೆ ಅನ್ನೋ ರೀತಿ ಇಲ್ಲಿ ಬಂದಿದ್ದೀರಿ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸಂಚಾರಿ ಆರೋಗ್ಯ ತಪಾಸಣಾ ವಾಹನದ ಮೇಲೆ ಕೂಡ ಗ್ರಾಮಸ್ಥರು ದಾಳಿಯನ್ನ ಮಾಡಿದ್ದಾರೆ. ನೀವು ಮಾಹಿತಿ ನೀಡಿದ್ರೆ ಇವತ್ತು ಇರ್ತಾ ಇದ್ರು, ನೀವು ಮಾಹಿತಿ ನೀಡದೆ ಯಾಕೆ ಬಂದಿದ್ದೀರಿ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಹಾಗೇನೆ ಗ್ರಾಮಸ್ಥರ ಜೊತೆ ಸಿಬ್ಬಂದಿ ಅನುಚಿತವಾಗಿ ವರ್ತಿಸಿದ್ದಾರೆ ಅಂತ ಕೂಡ ಆರೋಪವನ್ನ ಮಾಡಿದ್ದಾರೆ. ಖಾಸಗಿ ಏಜೆನ್ಸಿಯಿಂದ ಕಾರ್ಮಿಕರ ಬೇಕಾಬಿಟ್ಟಿ ಆರೋಗ್ಯ ತಪಾಸಣೆ ಆಗ್ತಾ ಇದೆ, ಇದೆಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಸಂಚಾರಿ ಆರೋಗ್ಯ ತಪಾಸಣಾ ವಾಹನದ ಮೇಲೆ ಕೂಡ ದಾಳಿಯನ್ನ ಮಾಡಿದ್ದಾರೆ. ಕಾರ್ಮಿಕ ಇಲಾಖೆಯ ವಿರುದ್ಧ ಕೂಡ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಯಗಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಇದನ್ನೆಲ್ಲ ನಾವು ಕೇಳಂಗಿಲ್ಲ. ನೀವು ಏಕಾಏಕಿ ಏನು ಪರ್ಮಿಷನ್ ಇಲ್ಲ, ಏನು ಇಲ್ಲ, ಬಂದ್ಬಿಟ್ಟು ನೀವು ಇಲ್ಲಿ ಏನ್ ಬೇಕಾದ್
ಅಣ್ಣ ಸುಮ್ಮನೆ
ನಾವು
ಮಾಡ್ಕೊಬಹುದು.
ಇರೋಣ, ಏನು ಹೇಳಕ್
ಎಲ್ಲಿರ್ತೀವಿ, ನಾವು ಎಲ್ಲಿ ಮನಿಕತ್ತೀವಿ ಅಂತ ಅವೆಲ್ಲ ಕೇಳಂಗಿಲ್ಲ ನೀವು. ನಾವ್ ಎಲ್ಲಾರು ಮನಿಕತ್ತೀವಿ, ನಾವು ರೋಡಲ್ಲಿ ಮನಿಕತ್ತೀವಿ.
ಪರ್ಮಿಷನ್ ತಗೊಂಡಿದ್ದೀರಾ? ಫಸ್ಟ್ ಆಫ್ ಆಲ್ ಪರ್ಮಿಷನ್ ತಗೊಂಡಿದ್ದೀರಾ?
ಬಿಡೋಣ.
ಏನಣ್ಣ ಬೇಕಾಗಿಲ್ಲ, ಫೋಟೋ ಹೊಡೆದ್ಬಿಟ್ಟು ಮುತ್ತು ಅಂತ ಹೆಸರಾಕಿ
ಹೇಳಿ, ಇದು ಮಾತಾಡಿ.
ಫುಲ್ ಡೀಟೇಲ್ಸ್ ಹೇಳಿ ನಮಗೆ.
ಬರುತ್ತೆ.
ಹಾಂ ಹೇಳಿ.
ನಿಮ್ಮ ಹೆಸರು?
ಹೇಮಂತ್ CM.
Okay.
ಇವರಿಂದ ಹಿಂಗೆ ಕಂಪ್ಲೇಂಟ್ ರಿಜಿಸ್ಟರ್ ಆಯ್ತು ಅಂದ್ರೆ ಬಿಡು, ಗೌರ್ಮೆಂಟ್ ಕೂಡ ಈ ಕಡೆ ಊರ್ ಕಡೆಗೆ ಏನಾರು ನೋಡ್ಬೇಕು ಮಾಡ್ಬೇಕು ಅಂತಂದ್ರೆ ಆ ಊರ ಬಿಡು, ಅದೇ ಜಗಳ ಅವೇ ಇವು ಅಂತ ಹಿಂಗೆ ಮಾಡೋದು. ಬಟ್ ನಾನೇ ಹೋಗಿ ಹೇಳ್ತೀನಿ, ಬಟ್ ಅವ್ರಿಗೇನೋ ಕಳಿಸ್ಬಿಡ್ತೀನಿ.
ಜಗಳ ಮಾಡೋ ಕೆಲಸ 5 ನಿಮಿಷ, 5 ನಿಮಿಷ ಜಗಳ ಮಾಡ್ಬೋದು.
ಇಲ್ಲ, ನಮಗೆ ಇದು ಆಯ್ತಾ, ನಮಗೆ ಅರ್ಥ ಆಯ್ತಾ, ಇವಾಗ ನಾನೇ ಹೋಗಿ ಹೇಳ್ತೀನಿ, ಬಟ್ ನಾನೇ ಹೋಗಿ ಕಂಪ್ಲೇಂಟ್ ಮಾಡ್ತೀನಿ, ಏನು ಮಾಡೋಕ್ಕಾಗಲ್ಲ. ಆ ಊರು ಬಿಡ್ರಪ್ಪ, ಜನಗಳು ಹೆಂಗಾದ್ರೆ ಅಂತಂದ್ರೆ ಒಬ್ಬರಿಂದ ಎಲ್ಲರಿಗೂ.
ಏನು ಯೂಸ್ ಇಲ್ಲ ಅದು 40,000 ಅದಕ್ಕೆ.
ಕೊಡಸ್ತಾರ ಬಿಡ್ರಿ.
ಅದೇ.
ಆ ಗ್ಲಾಸ್ ಎಲ್ಲ ಹೊಡೆದಾಕಿದಾರೆಲ್ಲ ಆ ಕಡೆ ಲಾಸ್ಟಿಂದೆಲ್ಲ.
ಯಾರು ಏನು ಮನೆ ತಪ್ಪಲ್ಲ ಮಾಡೋಕ್ಕೆ ಅವ್ರು ಬೇಕಾದಂಗೆ ಮಾಡಿ.
ಲ್ಯಾಪ್ಟಾಪ್ ಎಲ್ಲ ಈಗ ಅವರಿಗೊಂದು ಕರ್ತವ್ಯ ನೀವು ನಿಭಾಯಿಸ್ಬೇಕು ಅಂತಂದ್ರೆ ನೀವೆಲ್ಲ ಅವರಿಗೆ ಸಹಕರಿಸ್ಬೇಕು. ಅದು ಬಿಟ್ಟು ನೀವು ಅವ್ರನ್ನೇ ಇದು ಮಾಡ್ತಾ ಹೋದ್ರೆ ಯಾಕೆ ತಕೊಂಡೆ ಬ್ಲಡ್, ಹೋದಷ್ಟು ರಿಪೋರ್ಟ್ ತಗೊಬಂದು ಅವಳಿಗೆ ಹೇಳೋ ಅವಶ್ಯಕತೆ ಇದೆಯಾ? ನೀನು ಹೋಗಿ ಡಾಕ್ಟರ್ ಹತ್ರ ಕೇಳು, ಡಾಕ್ಟರ್ ನಿಂಗೆ ಎಕ್ಸ್ಪ್ಲೇನ್ ಮಾಡಿ ಈ ಥರ ಇದೆ ಅಂತ ಹೇಳ್ತಾರೆ.
ಇಲ್ಲ, ನಾನು ಹೇಳ್ದೆ ಎಕ್ಸ್ಪ್ಲೇನ್ ಮಾಡ್ತೀನಿ ತಗೊಬನ್ನಿ ಅಂತ, ಅದನ್ನು ಕೇಳ್ತಿಲ್ಲ.
ಅವನಿಗೇನು ಹುಚ್ಚ? ಸಿಸ್ಟ್ರುಗಳನ್ನೆಲ್ಲ ಈ ಥರ ಟಾರ್ಚರ್ ಕೊಟ್ಟರೆ ಅವ್ರು ಮಾಡೋ ಕೆಲಸ ಹೇಗೆ ಮಾಡ್ತಾರೆ ಹೇಳ್ರಿ? ಅಯ್ಯೋ ದೇವ್ರೆ, ಇಂಥ ಕೆಲಸಗಳಿಗೆ ಬರ್ತೀರಾ ಅಡ್ಡ, ಬಾಕಿ ಕೆಲಸಗಳಿಗೆ ಹೋಗ್ಬೇಕಾದಂಥವಕ್ಕೆ ಹೋಗಲ್ಲ ನೀವು.
ಕರೆಕ್ಟ್ ಹೇಳಿದ್ರಿ ಆಂಟಿ.
ಅಯ್ಯೋ ಲ್ಯಾಪ್ಟಾಪ್ ಯಾಕೆ ಹೊಡೆದಾಕಿದ್ದಾರೆ ಅಂತ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.